ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Charu Gowda YouTube channel. So ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ಆಮೆ ಉಪಯೋಗಗಳು ಮತ್ತು ಆಮೆ ಮನೆ ಯಾವ ದಿಕ್ಕಿನಲ್ಲಿಟ್ಟರೆ ನಮಗೆ ತುಂಬ ಶುಭವಾಗಿರುತ್ತೆ ಮತ್ತು ಆಮೆ ಯಾವ ದಿನ ನಾವು ಮನೆಗೆ ತಂದರೆ ತುಂಬ ಲಾಭಕಾರ್ಯವಾಗಿರುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಲಕ್ಷ್ಮೀ ಪೂಜೆ, ಸೊ ಲಕ್ಷ್ಮೀನ ಕಳಶದಲ್ಲಿಟ್ಟು ಏನೇನು ಸಾಮಗ್ರಿಗಳನ್ನೆಲ್ಲ ಅದಕ್ಕೆ ಹಾಕಿ ನಾವು ಪೂಜೆ ಮಾಡೋದ್ರಿಂದ ನಮಗೆ ಧನ ಲಾಭ ಆಗುತ್ತೆ ಅನ್ನೋದನ್ನ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ನೀವು ಈ ವಿಡಿಯೋನ ಪೂರ್ತಿ ನೋಡಿ, ವಾಚ್ ಮಾಡಿ. ಸೊ ನಿಮಗೆ ಈ ಮಾಹಿತಿ ತಿಳಿಸ್ಕೊಡ್ತಿರ್ತೀನಿ. Thank you. So ಮನೇಲಿ ಆಮೆ ಇಡೋದ್ರಿಂದ ಏನೇನು ಪ್ರಯೋಜನಗಳಿದೆ ಅಂದರೆ, ಸೊ ಮನೇಲಿ ಆಮೆ ಇಡೋದ್ರಿಂದ ಸೊ ನಿಮಗೆ ದೀರ್ಘಾಯುಷ್ ಕೂಡ ಹೆಚ್ಚಾಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಅದಾದಮೇಲೆ ಶಾಂತಿ, ಮನೇಲಿ ಶಾಂತಿ ಮತ್ತು ಸಂಪತ್ತು ಕೂಡ ಹೆಚ್ಚಾಗುತ್ತೆ. ಮತ್ತು ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಕೂಡ ಅದು ದೂರ ಆಗುತ್ತೆ. ಸೊ ಇದೆಲ್ಲ ಕೂಡ ವಾಸ್ತು ಪ್ರಕಾರ ನಮಗೆ ತಿಳಿದು ಬಂದಿರೋದು ಅಲ್ವಾ? ಸೊ ಮನೇಲಿ ಆಮೆ ಇಡೋದ್ರಿಂದ ಇದೆಲ್ಲ ಉಪಯೋಗಗಳಿದೆ ಅನ್ನೋದಕ್ಕಾಗಿ ನಾನು ಕೂಡ ಮೀಶೋಲಿ ಒಂದು ಆಮೆ ಮನೆಗೆ ಬೇಕು ಅಂತ ನಾನು ಬುಕ್ ಮಾಡಿದೆ. ಸೊ it's just 93 rupees ಆಗಿದೆ. ಸೊ ನೀವು ಹೋಗಿ, ನಾನು ಲಿಂಕ್ ಕೂಡ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಇರುತ್ತೆ. ಸೊ ಹೋಗಿ ಅಲ್ಲಿ ನೀವು ಬೈ ಮಾಡ್ಬೋದು. ಸೊ it is ಹಿತ್ತಾಳೆದು ಅಂತ ಹೇಳ್ಬೋದು. ಸೊ ಅದು ತುಂಬ ಚೆನ್ನಾಗೂ ಕೂಡ ಇದೆ. ಸೊ ನೀವು ಅದನ್ನ ವಾಷಬಲ್ ಕೂಡ ಮಾಡ್ಕೊಬೋದು. ಸೊ ನಾನು ಆಮೆನ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಆಮೆನ ಎಲ್ಲ ಮನೇಲಿ ಯಾವುದೇ ಭಾಗದಲ್ಲಾದರೂ ಇಟ್ಕೊಬೋದು. ಮೇನಾಗಿ ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಆಮೆ ತುಂಬ ನಮಗೆ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅನ್ನೋದು ಒಂದು ನಂಬಿಕೆ ಆಗಿರುತ್ತೆ. ಸೊ ನೀವು ಯಾವ ವಾರ ನೀವು ಆಮೆನ ಮನೆಗೆ ತರಬೇಕಂದ್ರೆ ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಆಮೆನ ಮನೇಲಿ ಇಡೋದ್ರಿಂದ, ತರೋದ್ರಿಂದ ಸೊ ನಿಮಗೆ ಒಳ್ಳೆಯದಾಗತ್ತೆ ಅನ್ನೋದು ಕೂಡ ಒಂದು ನಂಬಿಕೆ. ಅದಾದಮೇಲೆ ಮಂಗಳವಾರದ ದಿನ ನೀವು ಕೇಸರಿ ಮತ್ತು ಹಳದಿ ಹೂಗಳನ್ನು ಆಮೆಯ ಮೇಲಿಟ್ಟು ನೀವು ನಿಮ್ಮ ಇಷ್ಟಾರ್ಥಗಳನ್ನು ಕೋರ್ಕೊಂಡು ಅದು ಪೂಜೆ ಮಾಡೋದ್ರಿಂದ ಸೊ ನಿಮಗೆ ಶುಭವಾಗುತ್ತೆ ಅನ್ನೋದು ಒಂದು ನಂಬಿಕೆಯಾಗಿದೆ. ಸೊ ಇದನ್ನು ಕೂಡ ನಾನು ತಿಳ್ಕೊಂಡಿರೋದನ್ನ ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೀವು ಈ ಥರ ಆವತ್ತಿನ ದಿನ ತಂದು ನಿಮಗೆ ಪೂಜೆ ಮಾಡಿದ್ರೆ ತುಂಬ ಲಾಭಕಾರಕವಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಆಮೆಯಿಂದ ನಿಮ್ಗೆ ಏನೇನು ಪ್ರಯೋಜನಗಳಿದೆ ಅಂದರೆ, ಸೊ ಆಮೆ ಇಡೋದ್ರಿಂದ ಮಕ್ಳಿಗೂ ಕೂಡ ಪ್ರಯೋಜನ ಇದೆ. ಏನು ಮಕ್ಕಳಿಗೆ ಏನು ಉಪಯೋಗ ಆಗುತ್ತೆ ಅಂದರೆ, ಮಕ್ಕಳಿಗೆ ಮೆಮೊರಿ ಪವರ್ ಆಮೇಲೆ ಕಾನ್ಸಂಟ್ರೇಷನ್ ಕೂಡ ಅವ್ರಿಗೆ ಹೆಚ್ಚಾಗುತ್ತೆ ಅನ್ನೋದು ಕೂಡ ಒಂದು ವಾಸ್ತು ಪ್ರಕಾರ ಅದನ್ನ ಹೇಳ್ತಾರೆ. ಅದಾದಮೇಲೆ ನಿಮಗೆ ಆಮೆಗಳಲ್ಲೂ ವಿವಿಧವಾದ ಆಮೆಗಳು ಸಿಗುತ್ತೆ. ಯಾವ್ಯಾವ್ದು ಅಂದರೆ ಕ್ರಿಸ್ಟಲ್ ಆಮೆ ಅಂತ ಸಿಗುತ್ತೆ, ಸೊ ವೈಟ್ ಕಲರ್ದು. ಸೊ ನೆಕ್ಸ್ಟು ಕಂಚಿನ ಆಮೆ ಕೂಡ ಸಿಗುತ್ತೆ. ನೆಕ್ಸ್ಟು ಹಿತ್ತಾಳೆ ಆಮೆ ಕೂಡ ಸಿಗುತ್ತೆ. ಸೊ ನೀವು ಯಾವುದಾದ್ರೂ ತಂದು ಮನೆಗಿಡ್ಬೋದು. ಸೊ ಅದನ್ನು ನೀವು ಉತ್ತರ ಭಾಗದಲ್ಲಿಟ್ಟರೆ, ಉತ್ತರ ದಿಕ್ಕಿನಲ್ಲಿಟ್ಟರೆ ಅದು ತುಂಬ ಒಳ್ಳೆಯದಾಗಿರುತ್ತೆ. ಮತ್ತು ಆಮೆ ಪ್ಲೇಟಲ್ಲಿರುತ್ತೆ. ಸೊ ಆಮೆಯನ್ನಿಟ್ಟು ಅದರೊಳಗಡೆ ಕಾಯಿನ್ಸ್ಗಳಿಟ್ಟು ನೀವು ಪೂಜೆ ಮಾಡೋದ್ರಿಂದ ಅದು ಕೂಡ ತುಂಬ ದುಡ್ಡು ಸಂಪತ್ತು ಕೂಡ ಹೆಚ್ಚಾಗುತ್ತೆ ಅನ್ನೋದು ಒಂದು ನಂಬಿಕೆ ಆಗಿದೆ. ಸೊ ಇದು ನಾನು ತಿಳ್ಕೊಂಡಿರೋದು ಮಾಹಿತಿ. ಸೊ ನಿಮಗೂ ಏನಾದರೂ ಹೆಚ್ಚಾಗಿ ಗೊತ್ತಿದ್ದರೆ ನನಗೆ ಕೂಡ ತಿಳಿಸಿ, ನಾನು ಕೂಡ ತಿಳ್ಕೊಂಡು ನಿಮಗೆ ಶೇರ್ ಮಾಡ್ತೀನಿ. Thank you for watching. Please subscribe my channel and please support. Thank you.